ಗರಗದ ಮಡಿವಾಳಪ್ಪನವ್ರಿಗೆ ಸ್ವಲ್ಪ ಐಸೈಟ್ ಕಡಿಮೆ ಇರ್ತದೆ. ಅದಕ್ಕೆ ಅವರು ಇವ್ರ ಜೊತೆಗೆ ಹೋಗ್ಬೇಕಾರೆ ಅವ್ರನ್ನ ಜೋಳಿಗೆ ಹಾಕ್ಕೊಟ್ಟಿರ್ತಾರಂತೆ. ಮುಂದಿನವ್ರು ಬಂದ ಕೂಡಲೇ ಇನ್ನು ಇಲ್ಲಿ ವಸ್ತಿ ಹೊಡಿಬೇಕು ಅಂತ ಹೇಳಿ ಅಂದ್ಕೂಡ್ಲೆ ನಾಗಲಿಂಗ ಸ್ವಾಮಿಗಳಿಗೆ ಅವ್ರು ಕೇಳ್ತಿರ್ತಾರೆ, ಏ ಮಂದಿ ಚಲೋ ಅದಾರಲ್ಲಪ್ಪ ಇಲ್ಲಿ, ಮಂದಿ ನೋಡಿ ವಸ್ತಿ ಮಾಡೋಣ ಅಂತ. ಏ ಇಲ್ಲ ಅಲ್ರಿ, ಅದಕ್ಕೆ ಯಾಕೆ ನೀವು ಕಾಳಜಿ ಮಾಡ್ತಾರೆ ಅಂತ ಹೇಳಿ ಅಲ್ಲಿ ವಸ್ತಿ ಮಾಡ್ತಾರೆ. ಮತ್ತು ಮುಂದಿನೂರಿಗೆ ಹೋಗ್ತಾರೆ. ಮುಂದಿನೂರಿಗೆ ಹೋದ ಕೂಡಲೇ ಅವ್ರು ಹಂಗೆ ಮಾಡ್ತಾರೆ, ಏ ಮಂದಿ ಚಲೋ ಅದಾರ ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಇರ್ಬೇಕನ್ನ ಬೇಡ ನೋಡ್ರಿ ಅಂತ. ಅವಾಗ ಅವರು ಇಲ್ಲ ಇಲ್ಲ ಇಲ್ಲಿ ಚಲೋ ಅದಾರ, ನೀವು ಯಾಕೆ ಹಂಗೆ ವಿಚಾರ ಮಾಡ್ತಾರೆ, ಇರೋಣ. ಮತ್ತು ಮೂರನೇ ಊರಿಗೆ ಹೋಗ್ತಾರೆ. ಅವಾಗ ಇದೇ ಪ್ರಶ್ನೆ ಬರ್ತದೆ. ಅವಾಗ ನಾಗಲಿಂಗ ಸ್ವಾಮಿಗಳಿಗೆ ಸ್ವಲ್ಪ ಡೌಟ್ ಬರ್ತದೆ, ಇವ್ರ ಕಡೆಯಾರ ಏನಿಲ್ಲ, ಜೋಳಿಗೆ ಒಂದು ತೊಗೊಂಡು ಬಂದಾರ, ಯಾಕೆ ಹಿಂಗೆ ಪ್ರಶ್ನೆ ಕೇಳ್ತಾರೆ ಅವರು ತಡಿ ಅಂಥೇಳಿ ಅವ್ರು ಹೊರಗೆ ಹೋದ ಹೊತ್ನ್ಯಾಗ ಈ ಜೋಳಿಗೆಗಾರ ಏನಿದ್ ನೋಡೋಣ ತಡಿ ಅಂತೇಳಿ ತೆಗೆದು ನೋಡ್ತಾರ ಅದನ್ನು. ತೆಗೆದು ನೋಡಿದಾಗ ಅದ್ರಾಗ ಒಂದು ಬಂಗಾರದ ಕಲ್ಲು ಕಣ್ಣಿ ಇರ್ತದೆ, ಒಂದು ಸಣ್ಣ ಕಲ್ಲು. ಅದನ್ನು ನೋಡಿ ಇದು ಇದ್ದದಕ್ಕೆ ಅಜ್ಜಿ ಹಿಂಗೆ ಮಾಡಕತ್ತಾನ ತಡಿ ಅಂತ ಹೇಳಿ ಅದನ್ನು ಒಗೆದು ಬಿಡ್ತಾರೆ. ಅದ್ರ ಬದಲಿ ಅಷ್ಟ ತೂಕದ ಒಂದು ಕಲ್ಲು ಇಡ್ತಾರೆ. ಒಂದು ಕಲ್ಲಿಟ್ಟು ಮತ್ತೆ ಕರ್ಕೊಂಡು ಹೋಗ್ತಾರೆ, ಹೇಳೋದಿಲ್ಲ ಅವ್ರಿಗೆ. ಮತ್ತೆ ಮುನ್ನೂರಿಗೆ ಬರ್ತಾರೆ, ಏ ಮಂದಿ ಚಲೋ ಅದಾರಲ್ಲಿ ನೋಡ್ರಿಪ್ಪ, ಏ ಏನು ಚಿಂತೆ ಮಾಡಬೇಡ್ರಿ, ನಿನ್ನೆ ಮುಗ್ದೈತೆ ಅದು ಕತಿ, ಎಲ್ಲಿ ವಸ್ತಿ ಮಾಡಿದ್ರು ಏನಾಗೋದಿಲ್ಲ, ಬರೀ ಬರ್ರಿ ನೀವು ಹೆದರ್ಬೇಡ್ರಿ. ಅವಾಗ ಅವ್ರಿಗೆ ಆಶ್ಚರ್ಯ, ಇವರು ಹಿಂಗ್ಯಾಕೆ ಮಾತಾಡಕತ್ತಾರ, ಇಷ್ಟು ದಿವಸ ಚಲೋ ಮಾತಾಡಿದ್ರೆ ಹಿಂಗ್ಯಾಕೆ ಮಾತಾಡಕತ್ತಾರ, ಹಂಗಾರೆ ತಡಿಯವ್ರು ಏನೋ ಮಾಡ್ಯಾರ ಅಂತೇಳಿ ಆ ಜೋಳಿಗೆ ತೆಗೆದು ನೋಡ್ತಾರೆ. ನೋಡಿದಾಗ ಅದು ಕಲ್ಲು ಇರ್ತದೆ. ಏನ್ರಿ ಹಿಂಗೆ ಮಾಡ್ಯಾರ ನೀವು, ನನ್ನ ಬಂಗಾರದ ಕಲ್ಲದು ಕಿಮ್ಮತ್ತಿತ್ತದ. ಆಗ ನಾಗಲಿಂಗ ಸ್ವಾಮಿಗಳಿಗೆ ಎಂಥ ಅಪ್ರತಿಮ ಪವಾಡ ಪುರುಷರು ಅಂತಂದರೆ, ನಿಮಗೆ ಬಂಗಾರ ಬೇಕನೆ ತಡ್ರಿಲ್ಲ ಅಂಥೇಳಿ ಒಂದು ಕಲ್ಲು ತೊಗೊಂಡು ಬರ್ತಾರೆ. ದೊಡ್ಡ ಕಲ್ಲು ತೊಗೊಂಡು ಬಂದು ಅದ್ರ ಮೇಲೆ ಒಂದಕ್ಕೆ ಮಾಡ್ತಾರಂತೆ. ಅವ್ರು ಹೆಂಗೆ ಹೆಂಗೆ ಒಂದಕ್ಕೆ ಮಾಡ್ತಾರೆ, ಆ ಕಲ್ಲು ಬಂಗಾರ ಆಗ್ತದೆ. ಅಂದ್ರೆ ವಜ್ರ ವೈಡೂರ್ಯ ನಮ್ಮ ಶ್ರೀಮಂತಿಕೆ ಅದ್ರ ಸಮಾನ ಅಂತ ಅವ್ರು ಅಷ್ಟು ಅದನ್ನು ತೋರಿಸ್ಬೇಕು. ಅವ್ರ ಹತ್ರ ಇಂಥ ಶಕ್ತಿ ಐತೆ ಅಂತೇಳಿ ಮಡವಾಳಪ್ಪನವ್ರು ತೋರಿಸ್ಬೇಕಲ್ಲ, ನಿಮಗೆಲ್ಲ ಗೊತ್ತಾಗ್ಬೇಕಲ್ಲ. ಅದಕ್ಕೆ ಈ ಪವಾಡ ಬಂಗಾರ ಬಂಗಾರ ಅಂತ ನಾವು ಬಡ್ಕೊಂತೇವಿ. ಬಂಗಾರದ ಹೊತ್ನ್ಯಾಗ ನಾಗಲಿಂಗಪ್ಪಜಿನವ್ರು ಮಾಡಿದಂಥ ಪವಾಡ ಅಂದ್ರೆ ಭಾಳ ಚಂದದ. ತೆಂಡೂಲ್ಕರ್ ಅವರಂತ ಒಬ್ಬಾಕಿ ಹೆಣ್ಮಗಳು ಇರ್ತಾಳೆ, ಸಾವಿತ್ರಿಬಾಯಿ ತೆಂಡೂಲ್ಕರ್. ಎಂಥ ಅಪ್ರತಿಮ ಭಕ್ತಿ ಅಂದ್ರೆ one of the first lady ಆಕಿ. ಸಾಯಿಬಾಬಾರವ್ರ ಮೇಲೆ ಭಜನೆ ಬರೀತಾಳೆ, 800 ಭಜನೆಗಳನ್ನು ಬರೀತಾಳೆ, ಅಥೆಂಟಿಕೇಟೆಡ್. ಆಕಿ ಮಗ MBBS ಮಾಡ್ತಿರ್ತಾವ. ಅವಂಗ ಯಾರೋ ಹೇಳ್ಬಿಡ್ತಾರೆ, ಇಲ್ಲ ಇವಂಗೆ ಎಕ್ಸಾಮ್ ಕೊಡಬೇಡ್ರಿ, ಪಾಸ್ ಆಗೋದಿಲ್ಲ ಈ ವರ್ಷ ಅಂತ. ಅವ ಓದೋದು ಕಡಿಮೆ ಮಾಡಿ ಪಾಸ್ ಆಗಂಗಿಲ್ಲ ಬಿಡೋಣ, ಹೆಂಗಿದ್ರು ಎಕ್ಸಾಮ್ ಅಟೆಂಡ್ ಆಗಂಗಿಲ್ಲ ಅಂತ. ಅವ್ರ ತಾಯಿ ಬಂದು ಬಾಬಾರವ್ರಿಗೆ, ನನ್ನ ಮಗ ಹಿಂಗೆ ಅಪ್ಸೆಟ್ ಆಗ್ಯಾನ, ಡಿಪ್ರೆಸ್ ಆಗ್ಯಾನ, ಏನಿದು? ಅವಾಗ ಹೇಳ್ತಾರೆ, ಏ ಸುಮ್ಮನೆ ಓದು ಹೋಗಂತ ಹೇಳಿ ಆ ಭವಿಷ್ಯ ಗಿವಿಷ್ಯ ತೊಗೊಂಡು ಸುಡು ಹಾಕತ್ತೆ.
ಏನಾಗೋದಿಲ್ಲ, ಪಾಸ್ ಆಕ್ಕನ್ ಹೋಗವ. ಅವಾಗ ಆಕಿ ಹೋಗಿ ಹೇಳ್ತಾಳೆ, ಇಲ್ಲ ನೀನು ಬಾಬಾ ಹೇಳ್ಯಾರ ಕುಂತು ಓದಂತ ಹೇಳಿ. ಅವ ಥಿಯರಿ ಬರಿತಾನೆ, ಫೈನಲ್ ಇಯರ್ MBBS theory ಬರೆದು ಪ್ರಾಕ್ಟಿಕಲಿ ಹೋಗೋದಿಲ್ಲ. ಇಲ್ಲ ನಾ ಸರಿ ಮಾಡಿಲ್ಲ ಬಿಡು ಥಿಯರಿ ಅಂತೇಳಿ ಬಿಟ್ಬಿಡ್ತಾನೆ. ಬಿಟ್ಟು ಕೂಡಲೇ ಅವ್ರ ಎಕ್ಸಾಮಿನರ್ ಅವಾಗ ಹೆಂಗಿತ್ತು ಪದ್ಧತಿ ಅಂದರೆ ಭಾಳ ಜನ ಇರ್ತಿರ್ಲಿಲ್ಲ, ಮತ್ತು ಕೋಡಿಂಗು ಗೀಡಿಂಗು ಅವೆಲ್ಲ ಇರ್ತಿದ್ದಿಲ್ಲ. ಅವಾಗ ಪ್ರಾಮಾಣಿಕತೆನೇ ಇತ್ತಲ್ಲ, ಕೋಡ್ ಎದಕ್ಕೆ ಹಾಕ್ಬೇಕು. ಅವಾಗ ಅವ್ರ ಎಕ್ಸಾಮ್ನೊಳಗೆ ಇವ್ರನ್ನ ವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ಈ ಹುಡುಗ ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ. ವೈವಾ ಎಕ್ಸಾಮ್ ಅಂತ ಇರ್ತೈತೆ, ಓರಲ್ ಎಕ್ಸಾಮ್ ಅಂತ 2-3 ದಿವಸ ನಡೀತಿರ್ತದೆ. ಈ ಹುಡುಗ ಯಾಕೆ ಬಂದಿಲ್ಲ, ಇವನ್ ಪೇಪರ್ ಕರೆಕ್ಷನ್ ಮಾಡ್ಕೊಂತ ಇಷ್ಟು ಚಲೋ ಬರ್ದಾನವ ಯಾಕೆ ಬಂದಿಲ್ಲ, ಕರ್ಸ್ರಿ ಅವನ್ನ ಅಂತ ಹೇಳ್ತಾರೆ. ಅವಾಗ ಅವ್ನ ಫ್ರೆಂಡ್ಸ್ ಹೋಗಿ ಹೇಳ್ತಾರಂತ ಅವನಿಗೆ, ಇಲ್ಲ ಬಾ ಎಕ್ಸಾಮಿನರ್ಸ್ ಕರೆಯಾಕತ್ತಾರ, ನೀನು ಏನು ಫೇಲ್ ಆಗಂಗಿಲ್ಲ, ಹೆದರ್ಬೇಡ ಬಾ ಅಂತೇಳಿ. ಹಾಗೆ ಅವನು ಬಂದು ಎಕ್ಸಾಮ್ ಬರ್ದ ಕೂಡಲೇ ಪಾಸ್ ಆಗ್ತಾನೆ. ಅಂದ್ರೆ ಭವಿಷ್ಯವಾದಿಗಳು ನುಡಿದಂಥ ಭವಿಷ್ಯವನ್ನು ಬಾಬಾ ಸುಳ್ಳು ಮಾಡಿದ್ರು. ಇದು ಒಂದು. ಆಮೇಲೆ ಅವ್ರ ಮನೆಯವರು ರಿಟೈರ್ ಆಗ್ಬೇಕಾದ್ರೂ ಸಹಿತ ಅವ್ರಿಗೇನೋ ಹೆಲ್ತ್ ಪ್ರಾಬ್ಲಮ್ ಆಗ್ತದೆ. ತೆಂಡೂಲ್ಕರ್ ಅವ್ರ ಮನೆಯವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಗಿ ಬೇಗ ಜಾಬ್ ಬಿಡ್ತಾರೆ. 100 ರುಪೀಸ್ ಪಗಾರ ಬರ್ತಿರ್ತೈತೆ ಅವ್ರಿಗೆ. ಇಲ್ಲ ಪೆನ್ಷನ್ ರಿಟೈರ್ ಆಗಿದ್ರೆ ಮತ್ತು 50 ರೂಪಾಯಿ ಬರ್ತೈತೆ, ಅದ್ರಾಗ ಹೆಂಗೆ ನಾವು ಸಂಸಾರ ಮಾಡ್ಬೇಕಂತೇಳಿ ಬಾಬಾ ಕೇಳಿದಾಗ, ಇಲ್ಲ ನಾನು ಎಲ್ಲ ನೀವು ಚಿಂತೆ ಬಿಡ್ರಿ ಅಂಥೇಳಿ 110 ರೂಪಾಯಿ, ಇಲ್ಲ one of the best worker, ಭಾಳ ರೊಕ್ಕ ಉಳಿಸ್ಯಾಗ ನಮ್ಮ ಕಂಪ್ನಿ ಅಂಥೇಳಿ ಅವರು 110 ರೂಪಾಯಿ ಪೆನ್ಷನ್ ಫಿಕ್ಸ್ ಮಾಡಿ ಅವರಿಗೆ ಕೊಡ್ತಾರೆ ಅನ್ನುವಂಥದ್ದೊಂದು ಮಾತು. ಶಿರಡಿಯೊಳಗೆ ದಾಜಿ ವಾಮನ್ ಚಿದಂಬರ್ ಅಂತ ಒಬ್ಬರು, ಅವರು ಶಿರಡಿ ಸ್ಕೂಲ್ ಒಳಗೆ ಹೆಡ್ ಮಾಸ್ಟರ್ ಅವರು. ಆ ಹುಡುಗರಂತೂ ಏನೂ ಓದ್ತನಂಗಿಲ್ಲ, ಕೆಟ್ಟ ಉಡಾಳಿರ್ತಾರೆ. ಇವ್ರು ಭಾಳ ಸ್ಟ್ರಿಕ್ಟ್ ಹೆಡ್ ಮಾಸ್ಟರ್. ಏ ಎಕ್ಸಾಮ್ ಐತಿ, ನೀವೆಲ್ಲರೂ ಕುಂತು ಓದ್ರಿ ಹಂಗೆ ಹಿಂಗೆ, ಹ್ಞೂ ರೀ ಹ್ಞೂ ರೀ ಅನ್ನೋದು ಒಟ್ಟ ಗೊತ್ತಿರಂಗಿಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಹಿಂದಿನ ದಿವಸ ಹೋಗಿ ಬಾಬಾನ ಮುಂದೆ ಕ್ಯೂ ಹಚ್ಚಿ ಬರೀ ಹಂಗಾರ ಇಸ್ಕೊಂಬರೋದು. ಆ ಹೆಡ್ ಮಾಸ್ಟರ್ ಈ ಹುಡುಗರು ವರ್ಷ ಪೂರ್ತಿ ಏನು ಓದಿಲ್ಲ, ಹೆಂಗೆ ಪಾಸ್ ಆಗ್ತಾರೆ ಇವರು ಅಂತ ಅವರು. ಪವಾಡ ಅಂದ್ರೆ ನೋಡಿ, ಆ ವರ್ಷ ಎಲ್ಲ ಹುಡುಗರು ಪಾಸ್ ಆಗ್ತಾರೆ. ಅವಾಗ ಹೆಡ್ ಮಾಸ್ಟರ್ಗೆ ಕೇಳ್ತಾರ, ಏನಿದು ನೀವೆಲ್ಲ ಏನು ಮಾಡಿದ್ರು ಅಂತಂದ್ರೆ, ಏ ಇಲ್ರಿ ಬಾಬಾರ ಹಂಗಾರ ಹಚ್ಕೊಂಡು ಬಂದ್ರೆ ಎಲ್ಲ ಆಗ್ತದೆ, ನೀವು ಯಾಕೆ ಚಿಂತೆ ಮಾಡ್ತಾರೆ? ಹೆಡ್ ಮಾಸ್ಟರ್ಗೆ ಈ ಥರ ಹೇಳ್ತಾರೆ. ಅಂದರೆ ಆ ಪರೀಕ್ಷೆ ಅಲ್ಲ, ನಮ್ಮ ಜೀವನದ ಸಂಸಾರದ ಪರೀಕ್ಷೆಗಳಿಗೂ ಕೂಡ ಬಾಬಾ ನಮ್ಮನ್ನು ಪಾರು ಮಾಡ್ತಾರೆ. ಅದಕ್ಕೆ ಅವರ ಅನುಗ್ರಹ ಬೇಕು. ಅನುಗ್ರಹ ಅಂದ್ರೆ ಏನು? ಗ್ರೇಸ್. ಗ್ರೇಸ್ ಅಂತಾರೆ, ಅನುಗ್ರಹ. ಗ್ರೇಸ್ ಮಾರ್ಕ್ಸ್ ಯಾವಾಗ ಹಾಕ್ತಾರ್ರಿ? 35 ಬಿದ್ದರೆ ಪಾಸ್. ನೀವು 35 ಬೀಳ್ತಾರಂಗಿಲ್ಲ. ಅವಾಗೇನು ನಿಮಗೆ ಮಾರ್ಕ್ಸ್ ಕಡಿಮೆ ಬಿದ್ದದ್ದು ಹಾಕಿ ನಿಮ್ಮನ್ನು ಮ್ಯಾಗ ಎಬ್ಬಿಸ್ತಾರಲ್ಲ, ಅದು ಅನುಗ್ರಹ, ಅದು ಗ್ರೇಸ್. ಅದನ್ನು ನಮ್ಮ ಸುಖ ಸಂಸಾರ, ಈ ಸಂಸಾರ ಸಾಗರದಿಂದ ದಾಟ್ಬೇಕಂದ್ರೆ ಅವನ ಅನುಗ್ರಹ ಇದ್ರೆ ನಮ್ಮನ್ನು ಪಾರು ಮಾಡ್ತಾರೆ ಬಾಬಾ. ಈ ಬರೀ ಇಂಥ ಪರೀಕ್ಷೆಗಳು, ಲೌಕಿಕ ಪರೀಕ್ಷೆಗಳು ಅಷ್ಟೇ ಅಲ್ಲ, ಹಾಟೆ, ಕ್ಯಾಪ್ಟನ್ ಹಾಟೆ ಅಂತ ಹೇಳಿ ಒಬ್ರು ಇರ್ತಾರೆ, ಗ್ವಾಲಿಯರ್ದವ, ಭಾಳ ದೊಡ್ಡ ಭಕ್ತ. ಬಾಬಾರು ಒಮ್ಮೆ ಒಂದು ಕನಸ್ನಾಗ ಬಂದ್ರೆ, ಏನೋ ನನ್ನ ಮರ್ತ ಬಿಟ್ಟೆ ಇಲ್ಲ ನೀನು ಕನಸ್ನಾಗ ಬಂದ ಕೂಡಲೇ ಅವಂಗೆ, ಏ ಇಲ್ಲ ಇಲ್ಲ ನಾನು ನಿಮ್ಮನ್ನು ಬರ್ತಿಲ್ಲ, ನಿಮ್ಮ ಮಗ ನಾನು ಹೆಂಗೆ ಬರಲಿ. ಮರುದಿವ್ಸ ಮುಂಜಾನೆ ಎದ್ದು ಯಾರು ಶಿರಡಿಗೆ ಹೋಗ್ತಾರೇನೋ ಅಂತ ನೋಡಿ ಅವ್ರಿಗೊಬ್ರು ಭೇಟಿ ಆಗ್ತಾರೆ. ಇಲ್ಲ ನೀವು 10 ರೂಪಾಯಿ ತಗೋರಿ, ಇದನ್ನು ಬಾಬಾರವ್ರಿಗೆ ದಕ್ಷಿಣ ಕೊಡ್ರಿ, ಮತ್ತು 2 ರೂಪಾಯಿದು ತರಕಾರಿ ತೊಗೊಂಡು ನೀವು ಅದನ್ನು ಅರ್ಪಣೆ ಮಾಡಿರಿ, ವಾಲ್ ಪಾಪಡಿ ಸಿಗ್ತೈತಿ ಅದನ್ನು ತೊಗೊಂಡು ಹೋಗಿ ಅರ್ಪಣೆ ಮಾಡಿರಿ. ಆವಾಗ ಅವ್ರು ಹೋಗಿ, ಅವ್ರ ಭಕ್ತರು ಹೋಗಿ ಅಲ್ಲಿ ಅರ್ಪಣೆ ಮಾಡ್ತಾರೆ. ಅವರು ದಕ್ಷಿಣಾನ ಇಸ್ಕೊಂಡು ಬಾಬಾ ಅದನ್ನು ವಾಲ್ ಪಾಪಡಿನಷ್ಟೇ ತಿಂತಿರ್ತಾರಂತ. ಅವ್ರು ಹೋಗಿ ಹೇಳ್ತಾರೆ, ನಿಮ್ಮ ದಕ್ಷಿಣಾನು ಮುಟ್ಟೈತಿ, ನೀವೇನು ವಾಲ್ ಪಾಪಡಿ ಅಂತ ತಗೊಂಡಿದ್ರೆ ಅದನ್ನು ತಗೋ ಅಂತ ಹೇಳಿದ್ರೆ ಅದನ್ನು ತೊಗೊಂಡು ಬರೀ ಬಾಬಾ ಅವತ್ತು ಅದನ್ನು ತಿಂದು ನೋಡ್ರಿ, ಭಾಳ ಖುಷಿ ಆಗ್ತದೆ ಅವ್ರಿಗೆ. ಹಾಗೆ ಒಂದು ಸರ್ತಿ ಹಾಟೆಯವ್ರ ಒಬ್ಬ ಫ್ರೆಂಡ್ ಇರ್ತಾನೆ, ಅವ ಭಾಳ ಡಿಪ್ರೆಸ್ ಆಗ್ತಾನೆ. ಯಾಕಂದ್ರೆ ಅವ್ರ ಮಗ ಹೇಳ್ದ ಕೇಳ್ದ ಹೋಗಿರ್ತಾನೆ. ಹೇಳ್ದ ಕೇಳ್ದ ಹೋದಾಗ ಅವ್ರು ಹೇಳ್ತಾರೆ, ಇಲ್ಲ ನೀವು ಸಾಯಿಬಾಬಾಗೆ ಪ್ರೇಯರ್ ಮಾಡ್ರಿ, ನಿಮ್ಮ ಮಗ ಹೊಳ್ಳಿ ಬರ್ತಾನೆ. ಆಯ್ತು ಅಂತ ಹೇಳಿ ಇವ್ರು ಇಲ್ಲಿ ಪ್ರೇಯರ್ ಮಾಡೋಕೆ ಚಾಲು ಮಾಡಿದ ಕೂಡಲೇ ಒಂದು 3-4 ದಿವ್ಸಕ್ಕೆ ಒಂದು ಲೆಟರ್ ಬರುತ್ತೆ. ಅವ ವಿದೇಶದೊಳಗೆ ಹೋಗಿ ಯಾವುದೋ ಒಂದು ಸೈನ್ಯವನ್ನು ಜಾಯ್ನ್ ಆಗಿರ್ತಾನೆ. ಇಲ್ಲ ನಾನು ಹಿಂಗೆ ಜಾಯ್ನ್ ಆಗೀನಿ, ಎಲ್ಲೂ ಹೋಗಿಲ್ಲ, ಬರ್ತೇನೆ, ಸೇಫ್ ಅದೀನಿ. ಹೊಳ್ಳಿ ಬಂದ್ಮ್ಯಾಗ ಅವ್ರು ಭೇಟಿ ಇಲ್ಲ, ನೀವು ಬಂದ ಕೂಡಲೇ ಹೊಳ್ಳಿ ಫಸ್ಟಿಗೆ ನೀವು ಬಾಬಾನ ಭೇಟಿ ಮಾಡಿಸ್ರಿ ಅಂತ ಇವ್ರು ಹೇಳಿರ್ತಾರೆ. ಆದರೂ ಸಹಿತ ಅವ್ರು ಹೋಗಲ್ಲ. ಅವ್ನು ಜಡ್ಡಿಗೆ ಬೀಳ್ತಾನೆ. ಜಡ್ಡಿಗೆ ಬಿದ್ದು ಮತ್ತೆ ಇವ್ರ ಕಡೆ ಬರ್ತಾರೆ, ಇಲ್ಲ ಹಿಂಗಾಗೈತೆ, ನಾ ಹೇಳಿದ ಪ್ರಕಾರ ನೀವು ಮಾಡಿಲ್ಲ, ನೀವು ಹೋಗ್ರಿ ಮೊದಲು ಶಿರ್ಡಿಗೆ ಅಂತ ಹೇಳಿ ಕಳಿಸ್ತಾರೆ. ಅವಾಗ ಹೇಳ್ಬೇಕಾರೆ ಅವ್ರ ಕೈಯಾಗ 1 ರೂಪಾಯಿ ಕೊಡ್ತಾರೆ, ಇದನ್ನ ಬಾಬಾಗೆ ಕೊಡ್ರಿ, ಆದ್ರೆ ನನಗೆ ಒಳ್ಳೆ ಆಶೀರ್ವಾದ ಮಾಡಿ ತೊಗೊಂಬರ್ಬೇಕಿದ್ನ ಅಂತ ಅವ್ರ ಮುಂದೆ ಅಷ್ಟೇ ಹೇಳಿ ಕಳಿಸ್ತಾರೆ. ಅವ್ರು ಹೋಗಿ ಬಾಬಾವ್ರಿಗೆ ಎಲ್ಲ ತಮ್ಮ ಮಗ ಬಂದಿದ್ದಕ್ಕೆ ಖುಷಿಯಾಗಿ ಆಶೀರ್ವಾದ ತೊಗೊಂಡು ಆಮೇಲೆ ಇದನ್ನು ಘಾಟೆ ಅವ್ರು ಕೊಟ್ಟಾರಿ ಅಂತ ಹೇಳಿ 1 ರೂಪಾಯಿ ಕೊಡ್ತಾರೆ. ಅವ್ರಿಗೆ ಹೇಳೋದಿಲ್ಲ ಅವ್ರು, ಇದನ್ನು ಹೊಳ್ಳಿ ಕೊಡ್ಬೇಕು ನೀವು ಅಂತ, ಹೌದೇನಂತ ಹೇಳಿ ಇಟ್ಕೊಳ್ಳೋಂಗಿಲ್ಲ ಅವ್ರು. ಅದನ್ನು ನೋಡಿ ಹಿಂಗೆ ತೂರ್ತಾರೆ, ಇದ್ರದ್ದು ಅವಶ್ಯಕತೆ ನನಗೇನಿಲ್ಲ, ಆಯ್ತು ನನ್ನ ಆಶೀರ್ವಾದ ಐತಿ, ಇದನ್ನು ಕೊಟ್ಟಾನಲ್ಲ ನಾವು ಅವ್ರ ಓನರ್ಗೆ ಕೂಡ ಹೋಗಿದ್ದಾನಂತ ಆಶೀರ್ವಾದ ಮಾಡಿಕೊಡ್ತಾರೆ. ಅಂದರೆ ನಮ್ಮ ಅಂತರ್ಯಾಮಿತ್ವ, ನಾವು ಏನು ಬಯಕೆಯನ್ನು ಮಾಡಿರ್ತೇವೆ ಅದನ್ನಷ್ಟೇ ನಾವು ಅದನ್ನು ಬಾಬಾ ತೀರಿಸ್ತಾರೆ ಅನ್ನುವಂಥದ್ದು ಒಂದು ಮಾತನ್ನು ಇಲ್ಲಿ ಹೇಳ ಬಯಸ್ತೇನೆ. ಹಾಗೆ ವಾಮನ್ ನಾರ್ವೇಕರ್ ಅಂತ ಹೇಳಿ ಒಬ್ಬರು ಇರ್ತಾರೆ. ಆ ನಾರ್ವೇಕರ್ ಅವರು ಒಂದ್ಸತಿ ಶ್ರೀರಾಮನ ಚಿತ್ರ ಇದ್ದಂಥ ಕಂಠಿ ಇವರ ಅಂತಾರೆ, ಬೆಳ್ಳಿ ಬಂಗಾರದ ನಾಣ್ಯ, ಅದನ್ನು ಕೊಟ್ಟು ಕೂಡಲೇ ಬಾಬಾ ಹೊಳ್ಕೊಡಂಗಿಲ್ಲ ಅದನ್ನು. ಏ ಶ್ಯಾಮ ಇಟ್ಕೋ ಇದನ್ನು, ಇಲ್ರಿ ನಾ 25 ರೂಪಾಯಿ ಕೊಡ್ತೀನಿ ಅದನ್ನು ಕೊಡ್ರಿ ಅಂತ. ಏ 25 ರೂಪಾಯಿಕಿನ್ನ ಜಾಸ್ತಿ ಇರ್ತದೆ, ಕೊಡಬೇಡ ಅದನ್ನ. ಅಂದ್ರೆ ನಮ್ಗೆ ಏನು ಅದ್ರದ್ದು ಯೋಗ್ಯತೆ ಐತಿ, ನಮ್ಗದು ಬೇಕು ಬೇಡಗಳನ್ನು ನಿರ್ಧರಿಸಿ ಬಾಬಾ ಆ ಥರ ಆಶೀರ್ವಾದ ಮಾಡ್ತಿದ್ರು ಅಂತ. ಬಾಬಾರು ಭಾಳ ಪವಾಡಗಳನ್ನು ಮಾಡಿದರು. ಹಾಗೆ ಕೊಂಡಾಜಿ ಅಂತ ಒಬ್ಬ ಇರ್ತಾನೆ, ಅವನು ಭಾಳ ಸೇವೆ ಮಾಡ್ತಿರ್ತಾನೆ ಬಾಬಾರವರು. ಒಂದು ದಿವಸ ಕೊಂಡಾಜಿ ನಮಸ್ಕಾರ ಮಾಡ್ಬೇಕಾರೆ ಹೇಳ್ತಾರೆ, ಏ ಕೊಂಡಾಜಿ ಅಲ್ಲಿ ಹೋಗು, ನಿನ್ನ ಬಣವಿಗೆ ಬೆಂಕಿ ಹತ್ತೈತೆ ಅಂತ ಹೇಳ್ತಾರೆ. ಅವರು ಒಂದು ಜಾಗ ಮಾಡಿರ್ತಾರೆ ಶಿರಡಿ ಒಳಗೆ, ಎಲ್ಲರೂ ತಮ್ಮ ಏನು ಬಣಿವೆ ಇರ್ತೈತೆ ಅಲ್ಲೇ ಹೊಡ್ತಿರ್ತಾರೆ. ಕೊಂಡಾಜಿ ಬಂದು ನಮಸ್ಕಾರ ಮಾಡ್ಬೇಕಾರೆ, ಇಲ್ಲ ನಿನ್ ಬಣಿವಿಗೆ ಬೆಂಕಿ ಹತ್ತೈತೆ ಹೋಗಿಲ್ಲ ಅಂತ. ಅವರು ಹೆಂಗಂತೇಳಿ ಹೋಗಿ ನೋಡ್ತಾರೆ. ನೋಡಿದ ಕೂಡಲೇ ಅಲ್ಲಿ ಏನಿರೋದಿಲ್ಲ. ಬಂದು ಹೇಳ್ತಾರೆ, ಏನು ಬಾಬಾ ಇಂಥ ಬಿಸಿಲು ಐತಿ ಸುಳ್ಳ ನನಗೆ ಓಡಿಸಿದ್ರೆ ನೀವು, ಅಲ್ಲಿ ಬೆಂಕಿನೇ ಇಲ್ಲ ಅಂತ. ಏ ಅಲ್ಲಿ ನೋಡೋದು ಕಾಣ್ತೈತೆ, ಹೊಗಿ ಬರಾಕತೈತೆ, ಹೋಗಿ ನೋಡೋದನ್ನ ಮೊದಲು ಆರ್ಸೋದನ್ನಂತೆ. ಎಲ್ಲ ಮಂದಿನೂ ಓಡೋಗ್ತಾರೆ ನೋಡ್ತಾರೆ. ಯಾಕಂದ್ರೆ ಅವ್ನ ಬಣಿವೆ ನಡುವಿರ್ತೈತಿ, ಅವಂದು ಸುಟ್ರೆ ನಮ್ದು ಎಲ್ಲರದು ಸುಡ್ತೈತಿ, ನಾವೆಲ್ಲ ಏನು ಮಾಡ್ಬೇಕು ಅನ್ನುವಂಥದ್ದು ಹೆದರಿಕೆಯಿಂದ ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋಗಿ ನೋಡಿದ್ರೆ ಖರೇನ ಬೆಂಕಿ ಹತ್ತಿರ್ತೈತಿ. ಅಯ್ಯೋ ಬಾಬಾ ಹಿಂಗೈತಲ್ಲ ಅಂತ ಅಂದ್ಕೂಡ್ಲೆ ಬಾಬಾರು ಸ್ವತಃ ಅಲ್ಲಿ ಹೋಗ್ತಾರೆ. ಹೋಗಿ ನೀರು ಚಿಮ್ಕಿಸಿ, ಇದು ಇಷ್ಟ ಸುಡ್ತೈತಿ, ಬೇರೆ ಏನೂ ಸುಡಂಗಿಲ್ಲ ಹೋಗ್ರಿ ಅಂತ ಹೇಳ್ತಾರೆ. ಅವಾಗ ಕೊಂಡಾಜಿ ಬಣಿವೆ ಅಷ್ಟ ಸುಡ್ತೈತಿ. ಕೊಂಡಾಜಿ ಭಾಳ ದುಃಖ ಆಗ್ತಾನೆ, ಏನು ನಾನು ಬೆಳೆದಿದ್ದೆಲ್ಲ ಸುಟ್ಟು ಹೋಯ್ತಲ್ಲ ಅಂತ. ಅವಾಗ ಸಂಜೆ ಮುಂದೆ ಬಾಬಾ ಹೇಳ್ತಾರಂತೆ, ಆ ಕೊಂಡಾಜಿ ಭಾಳ ಚಿಂತೆ ಮಾಡಕತ್ತಾನ, ಅವಂಗೆ ಹೇಳು, ಒಮ್ಮೆ ಹೋಗ್ತೈತಿ ಒಮ್ಮೆ ಬರ್ತೈತಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಾನೆ, ಇದೆಲ್ಲ ಪರಮಾತ್ಮಂದು. ಹೆಂಗಂದ್ರೆ ಆ ಬೀಜ ಅವ ಹುಟ್ಟಿಸಿದ್ನೇನು, ಆಮೇಲೆ ಆ ಬೀಜ ಎಲ್ಲಿ ಬೆಳೀತು? ಮಣ್ಣು ಬೆಳೀತು. ಮತ್ತು ಮಣ್ಣಿಂದು ಪಾಲು, ಮಣ್ಣೇನ್ರ ಪಾಲು ಕೇಳೈತೇನು? ಅದು ಬೆಳಿಬೇಕಾದ್ರೆ ಮಳೆ ಆಗ್ಬೇಕು, ಸೂರ್ಯನ ಬೆಳಕು ಬೀಳಬೇಕು, ಅದೆಲ್ಲ ಆದ್ಮ್ಯಾಗ ಬೆಳೆ ಬರ್ತೈತಿ, ಫಸಲು ಬರ್ತೈತಿ, ಇವು ಇಳುವರಿ ಬರ್ತೈತಿ. ಯಾರು ಬಂದು ಸೂರ್ಯ ಮತ್ತು ಮಳೆ ದೇವ ನಮ್ಮದು ಪಾಲೈತಿ ಕೊಡು ಅಂತ ಕೇಳ್ಯಾರೇನು? ನಿಮಗೇನು ನಸೀಬ್ದಾಗ ಇರ್ತೈತೆ ಅಷ್ಟು ಸಿಗ್ತೈತಿ, ಅದನ್ನಷ್ಟೇ ನೀವು ಇದನ್ನು ಮಾಡ್ರಿ. ಮುಂದೆ ಮತ್ತೆ ಒಂದ್ರಾಗ ಕೊಡ್ತಾನ, ಒಂದ್ರಾಗ ದೇವರು ನಿಮಗೆ ಪರೀಕ್ಷೆ ಮಾಡ್ತಾನೆ, ಯಾಕೆ ಇದು ಮಾಡ್ತಾನ ಚಿಂತೆ ಮಾಡಬೇಡ ಅಂತ ಹೇಳ. ಅಂದ್ರೆ ಸುಖ ದುಃಖಗಳು ಬಂದರೂ ಕೂಡ ನೀವು ಚಿಂತೆ ಮಾಡಬೇಡಿ, ಸಮ ಮನಸ್ಸಿನಿಂದ ಅವನ್ನ ಸ್ವೀಕಾರ ಮಾಡ್ರಿ ಅನ್ನುವಂಥ ಸಂದೇಶವನ್ನು ಈ ಪವಾಡದ ಮೂಲಕ ಬಾಬಾ ಹೇಳಿಕೊಡಿಸ್ತಾರೆ. ನಾವು ಹೇಳ್ತಾ ಇದ್ವಿ, ಶಿರಡಿಗೆ ಯಾರು ಹೋಗ್ಬೇಕು ಬಿಡ್ಬೇಕು ಅನ್ನೋದು ನಾವು ನಿರ್ಧಾರ ಮಾಡಿದ್ರಾಗಲ್ಲ, ಅವ ಕರೆಸ್ಕೊಂತಾನ. ಹಂಗೆ ವಾಣಿ ಅಂತ ಒಂದು ಊರು ಬರ್ತದೆ ನಾಸಿಕ್ ಹತ್ರ, ಅಲ್ಲಿ ಕಾಕಾಜಿ ವೈದ್ಯ ಅಂತ ಒಬ್ಬರು ಇರ್ತಾರೆ. ಅಲ್ಲಿ ಸಪ್ತಶೃಂಗಿ ಅಂತ ಒಂದು ಶಕ್ತಿ ಪೀಠ ಅದ, ದೇವಿ ಗುಡಿ ಅದ, ಈ ನಾಸಿಕ್ ಹತ್ರನ ಬರ್ತದೆ. ದೊಡ್ಡ ಗುಡ್ಡ ಅಲ್ಲಿ, ಈಗೆಲ್ಲ ಹೋಗ್ಲಿಕ್ಕೆ ಭಾಳ ಚಲೋ ಮಾಡ್ಯಾರ. 10 ಕೈ ಅದಾವು ಆ ದೇವಿಗೆ. ಸಪ್ತಶೃಂಗಿ ಅದು ಒನ್ ಆಫ್ the 62 ಶಕ್ತಿ ಪೀಠದೊಳಗೆ ಅದು ಒಂದು. ಅದಕ್ಕೆ ಅಲ್ಲೊಬ್ರು ನಡ್ಕೊಂತಿರ್ತಾರೆ ಕಾಕಾಜಿ ವೈದ್ಯ ಅಂತೇಳಿ. ಅವ್ರಿಗೇನೋ ಒಂದು ತೊಂದರೆ ಬಂದಿರ್ತದ, ಅವ್ರು ದೇವಿಗೆ ಪ್ರಾರ್ಥನೆ ಮಾಡ್ಬೇಕಾದ್ರೆ ದೇವಿ ಕನಸೊಳಗೆ ಬಂದು ಹೇಳ್ತಾರೆ, ಅಲ್ಲಿ ಬಾಬಾ ಅದರ ಹೋಗಿ ಭೇಟಿ ಆಗುವಂತ. ಅವ್ರು ಬಾಬಾ ಅಂದ್ರೆ ಏನು ಗೊತ್ತಾಗಲ್ಲ. ಅವ್ರು ನಾಸಿಕ್ದೊಳಗೆ ಹೋಗಿ ತ್ರಂಬಕೇಶ್ವರಿಗೆ ಹೋಗಿ ಅಲ್ಲಿ ಪ್ರೇಯರ್ ಮಾಡ್ತಾರೆ. ಪ್ರೇಯರ್ ಮಾಡಿದ್ರು ಕೂಡ ಅವರ ಕಷ್ಟ ಪರಿಹಾರ ಆಗೋದಿಲ್ಲ. ಅವ್ರು ಮತ್ತೆ ಕನಸಿನಾಗ ಬಂದು ಹೇಳ್ತಾಳೆ, ಇಲ್ಲ ನಾನು ಅವರಲ್ಲ, ಶಿರಡಿ ಹತ್ರ ಸಾಯಿಬಾಬಾ ಅಂತಿದ್ದಾರೆ, ಅಲ್ಲಿ ಹೋಗಿ ನೀನು. ಅವ್ರಿಗೇನು ಗೊತ್ತಾಗಲ್ಲ ಶಿರಡಿ ಅಂದರೆ ಎಲ್ಲಿದೆ, ಏನು, ಹೆಂಗೆ ಮಾಡ್ಬೇಕು. ಇದು ನಡೆದಿದ್ದು 1900 ಎಡಬಲ.
ಅವು ವಿಚಾರ ಮಾಡ್ಕೋತ ಅವ್ರು ಕುಂತೊತ್ನ್ಯಾಗ ಅವ್ರ ಮನೆಗೆ ಶ್ಯಾಮ ಬರ್ತಾನೆ. ಶ್ಯಾಮ ಯಾಕೆ ಬರ್ತಾನ ಅಂತಂದ್ರೆ, ಒಮ್ಮೆ ಶ್ಯಾಮನಿಗೆ ಆರಾಮಿಲ್ದತ್ನ್ಯಾಗ ಅವ್ರ ತಾಯಿ ಶಸ್ತ್ರಶೃಂಗಿಗೆ ನಾನು ಮಗನ ಕರ್ಕೊಂಡು ಬರ್ತೀನಿ, ಇವನು ಆರಾಮಾಗಲಿ ಅಂತ ಹರಕೆ ಹೊತ್ತದ, ಆರಾಮಾಗ್ತದೆ. ಮುಂದೆ ಒಂದು ಸರ್ತಿ ಆಕೆಗೆ ಚೆಸ್ಟ್ ಪೇನ್ ಬಂದ ಹೊತ್ನೊಳಗೆ ನಾನು ಎದಿದೊಂದು ಕವಚ ಮಾಡಿಸ್ಕೊಡ್ತೇನೆ, ಅಂದ್ರೆ ಈಗ ನೋವು ಹೋಗಲಿ ನಂದು ಅಂತೇಳಿ ಪರಿಹಾರ ಆಗಲಿ ಅಂತ ದೇವಿಗೆ ಬೇಡ್ಕೊಂಡಾಗ ಅದನ್ನು ಕೂಡ ಆರಾಮಾಗ್ತದೆ. ಆಮೇಲೆ ಆಕೆ ತೀರ್ ಹೋದ್ನ್ಯಾಗ ಇವ ಶ್ಯಾಮಿಗೆ ಹೇಳಿರ್ತಾರೆ ಅವ್ರು, ಇಲ್ಲ ಅಲ್ಲಿ ನನ್ನ ಎರಡು ಹರಕೆ ಅದಾವ ಹೋಗಿ ಕೊಟ್ಟು ಬರ್ರಿ ಅದನ್ನ, ಹ್ಞೂ ಹ್ಞೂ ಅನ್ಕೊಂತ ಇವ್ರು ಬಿಟ್ಬಿಟ್ಟಿರ್ತಾರೆ. ಯಾರೋ ಒಬ್ರು ಜ್ಯೋತಿಷಿಗಳು ಶಿರಡಿಗೆ ಬಂದಾಗ ಹೇಳ್ತಾರೆ, ಇಲ್ಲ ನಿಮ್ಮ ಅಣ್ಣ ಹಿಂಗೆ ವಾಗ್ದಾನ ಮಾಡ್ಯಾನ, ನಿಮ್ಮ ಅವ್ವಗೂ ವಚನ ಕೊಟ್ಟಾನ, ಹೋಗಿಲ್ಲ, ಅಲ್ಲಿ ಹೋಗಿ ಬರ್ರಿ ನೀವು. ಈ ಕಡೆ ಕಾಕಾಜಿ ವೈದ್ಯರು ಶಿರಡಿ ಎಲ್ಲೈತಿ ಹೆಂಗೆ ಹೋಗ್ಬೇಕಂತೇಳಿ ವಿಚಾರ ಮಾಡ್ಕೊಂಡು ಇವ್ರು ಕುಂತಿರ್ತಾರೆ. ಇವ್ರ ಹತ್ರನ ಅವ ಬರ್ತಾನೆ. ಬಂದು, ಇಲ್ಲ ನನಗೆ ಹಿಂಗೆ ನೀವು ಯಾಕೆ ಬಂದ್ರಿ, ಇಲ್ಲ ಹರಕೆ ತೀರ್ಸಕ್ಕೆ ಬಂದೇವಿ, ಬಾಬಾನ ಕಡೆ ಅವ್ರು ಮೊದಲು ಅದನ್ನ ಪಾದಕೆ ಅದನ್ನ ಬೆಳ್ಳಿ ಕವಚ ಮಾಡಿ ನೀವ ನನ್ನ ಸಪ್ತಶೃಂಗಿ ತಗೋರಿ ನಿಮಗೆ ಕೊಡ್ತಾನೆ ಕೂಡ, ಇಲ್ಲ ನಿಮ್ಮ ಅವನ ಹರಕೆ ಅಲ್ಲೈತಿ ಅಲ್ಲಿ ಹೋಗಿ ನೀವಂತ ಅವ್ನು ಇವ್ರ ಕಡೆ ಕಳಿಸಿರ್ತಾರೆ. ಅಂದ್ರೆ ಇವನು ಬರಲಿ, ಇವನು ದರ್ಶನ ಆಗಲಿ. ಹಾಗೆ ಕಾಕಾಜಿ ವೈದ್ಯನವ್ರು ಬಂದು ದರ್ಶನ ಮಾಡ್ತಾರೆ, ಸುಮ್ಮನೆ ಕೊಡ್ತಾರೆ ಬಾಬಾನ ಮುಂದೆ. ಅವ್ರಿಗೇನೂ ಮಾತುಕತೆ ಆಗೋದಿಲ್ಲ, ಆದ್ರೂ ಬಹಳ ಖುಷಿಯಿಂದ ಹೋಗ್ತಾರೆ. ಇದೇ ಥರ ಘಟನೆಗಳು ರಮಣ್ ಮಹರ್ಷಿಯವರ ಜೀವನದೊಳಗೂ ಬರ್ತದೆ. ಪಾಲ್ ಬ್ರಂಟನ್ ಅಂಥೇಳಿ ಇಂಡಿಯಾ ಪ್ರವಾಸ ಮಾಡಕ್ಕೆ ಬಂದಿರ್ತಾನೊಬ್ಬ, ಎಲ್ಲಾರನ್ನೂ ಭೇಟಿ ಆಗ್ತಾನೆ, ಯೋಗಿಗಳವ್ರನ್ನ. ಎಲ್ಲ ಭಾಳ ಮಂದಿ ಇಲ್ಲಿ ಸುಳ್ಳ ಇದು ಮಾಡ್ತಾರೆ, ನಮ್ಗೆ ಆ ಥರ ಅನುಭವಗಳೇನೂ ಆಗಲಿಲ್ಲ ಅಂತ ಹೇಳಿ ಹೇಳಿ ಹೋಗ್ಬೇಕಾದ್ರೆ ಅವ್ರು ಹೇಳ್ತಾರೆ ಒಬ್ರು ಯಾರು, ಇಲ್ಲ ನೀವು ರಮಣ್ ಮಹರ್ಷಿಯವ್ರನ್ನ ಭೇಟಿ ಆಗ್ರಿ. ರಮಣ ಮಹರ್ಷಿಯವ್ರ ಹತ್ರ ಬಂದತ್ನ್ಯಾಗ ಸುಮ್ಮನೆ ಕುಂದಿರ್ತಾರೆ. ರಮಣ ಮಹರ್ಷಿ ಬಂದು ಇವ್ರ ಮುಂದೆ ಅವರು ಕುಂದಿರ್ತಾರೆ, ಇವರು ಕುಂದಿರ್ತಾರೆ. ಇವ್ರ ಮನಸ್ಸಿನಾಗ ಪ್ರಶ್ನೆ ಬರ್ತಾವೆ, ಅವ್ನಿಗೆ ಉತ್ತರ ಸಿಕ್ಕೊಂತ ಹೋಗ್ತದೆ. ಏನು ಮಾತಿಲ್ಲ, ಕತೆ ಇಲ್ಲ. ನಕ್ಕೊಂತ ಹೇಳ್ತಾನ, ನನ್ನ ಪ್ರಶ್ನೆಗೆ ಎಲ್ಲ ಪ್ರಶ್ನೆಗೂ ಉತ್ತರ ಸಿಕ್ಕು ಅಂತ. ಹಂಗೆ ನೀವು ಪರಮಾತ್ಮನ ಸನ್ನಿಧಿಯೊಳಗಿದ್ದಾಗ ನೀವೇನು ಮಾನಸಿಕವಾಗಿ ಏನು ನೀವು ಪ್ರೇಯರ್ ಮಾಡ್ತೀರಿ ಕೂಡ ಅದು ಮುಟ್ತದೆ. ಹಾಗೆ ಇದೊಂದು ಇದೇ ಥರ ಒಂದು ಘಟನೆ ಆಯಿತು ಅಂತ ಹೇಳ್ತೇನೆ ನಾನು. ಆಮೇಲೆ ಪಂಜಾಬ್ದಿಂದ ಒಬ್ಬರು ಬರ್ತಾರೆ, ರಾಮ್ಲಾಲ್ ಅಂತ ಹೇಳಿ. ಅವ ಕನಸು ಬಿದ್ದು ಹಿಂಗೆ ಒಂದು ಫೋಟೋ ನೋಡ್ತಾನೆ. ಆ ಫೋಟೋ ನೋಡಿ ಅಂಗಡಿ ಹತ್ರ ಹೋಗ್ಬೇಕಾದ್ರೆ ಯಾರ್ದು ಫೋಟೋ ಇದು, ನನ್ನ ಕನಸಾಗ ಬಂದಾರ ಇವ್ರು ಅಜ್ಜ. ಇಲ್ಲ ಇದು ಶಿರಡಿ ಅಂತ ಹೇಳೈತಿ, ಅಲ್ಲಿ ಅವರು ಯಾರೋ ಕಟ್ಟಾಕ್ಸಕ್ಕೆ ಕೊಟ್ಟಿರ್ತಾರೆ, ತಡಿ ಹೋಗೋಣ ಅಂತೇಳಿ ಪಂಜಾಬ್ದಿಂದ ಬರ್ತಾನ, ಬಟ್ಟೆ ಹಾಕೋಣ ಅಂತ ಬಂದು ಕಡಿತನಕನು ಪಂಜಾಬ್ ಬಿಟ್ಟು ಇಲ್ಲೇ ಸೆಟ್ಲ್ ಆಗ್ತಾನ ಅನ್ನುವಂಥದ್ದು ಒಂದು ಅದು ಬರ್ತದೆ. ಬಾಬಾರವರ ಸಮ್ಮುಖದಲ್ಲಿ ಕೆಲವೊಬ್ಬರು ಅಂತಿಮ ಯಾತ್ರೆಯನ್ನು ಮಾಡ್ತಾರೆ. ಅದರೊಳಗೊಬ್ಬ ಮದ್ರಾಸ್ದಿಂದ ಬರ್ತಾನೆ.
ಮದ್ರಾಸಿಂದ ಬಂದವ ಯಾರು? ವಿಜಯಾನಂದ ಸ್ವಾಮಿ. ಅವನು ನಾನು ಮಾನಸ ಸರೋವರಕ್ಕೆ ಹೋಗ್ತೀನಿ ಅಂತ ಹೇಳಿ ಮನೆಯಿಂದ ಬಂದಿರ್ತಾನೆ. ಅಲ್ಲಿ ರಸ್ತೆ ಹೆಂಗೈತಿ ಏನು ಎಲ್ಲ ಒಬ್ರನ್ನ ಕೇಳ್ತಾನೆ. ಅಲ್ಲಿ ಸ್ವಾಮಿಗಳು ಹೋಗಿ ಬಂದವ್ರನ್ನ ಕೇಳಿದಾಗ, ಇಲ್ಲ ಅಲ್ಲಿ 50 ಕಿಲೋಮೀಟ್ರ್ ಒಂದೊಂದು ಭಾಷೆ ಅದಾವು, ನಿಮಗೆ ಭಾಳ ತೊಂದರೆ ಆಗ್ತದೆ, ಹುಷಾರಾಗಿರಿ ಅಂತಂದತ್ನಾಗ, ಹಂಗಾರೆ ಇಲ್ಲೇ ಬಾಬಾನ ದರ್ಶನ ಮಾಡಿದ್ರ ಅಂತೇಳಿ ದರ್ಶನ ಮಾಡ್ತಾರೆ. ಅಲ್ಲಿ ಒಂದು 7-8 ದಿವಸ ಇದ್ದ ಹೊತ್ನ್ಯಾಗ ಅಲ್ಲೆಲ್ಲ ನೋಡ್ತಾರ ಅವ್ರು, ಇಲ್ಲಿ ಏನು ನಡೆದೈತಿ ಏನು ಅಂತೇಳಿ ಬಂದು ದರ್ಶನ ಮಾಡ್ಬೇಕಂತ ಹೇಳಿ ಬಂದ ಹೊತ್ನ್ಯಾಗ ಬಾಬಾ, ಏ ಈ ಸನ್ಯಾಸಿನ ಯಾಕೆ ಕರ್ಕೊಂಬಂದ್ರಿ, ಹೊರಗೆ ಹಾಕ್ರಿ ಅವ್ನು ಮೊದಲು. ಅವರು ಇಲ್ಲ, ಏನೋ ಇದು ನನಗೆ ಅವ್ರ ಬಾಬಾರ ಬೈಗಳನ್ನೇ ನನಗೆ ಆಶೀರ್ವಾದ ಅಂತ ತಿಳ್ಕೊಂಡು ಅವರಲ್ಲಿ ವಸ್ತಿ ಬಿಡ್ತಾರೆ. ವಸ್ತಿ ಇದ್ದತ್ನಾಗ ಅವ್ರಿಗೊಂದು ಟೆಲಿಗ್ರಾಮ್ ಬರ್ತದೆ, ಮದರ್ ಸೀರಿಯಸ್ ಸ್ಟಾರ್ಟ್ ಇಮಿಡಿಯೇಟ್ಲಿ. ಬಾಬಾರವರ ಆಜ್ಞೆ ಇಲ್ಲದೆ ನೀವು ಹೊರಗೆ ಹೋಗಂಗಿಲ್ಲ ಶಿರ್ಡಿ ಬಿಟ್ಟು. ಅದಕ್ಕೆ ಆ ಟೆಲಿಗ್ರಾಮ್ ತೊಗೊಂಡು ಬಾಬಾರ ಹತ್ರ ಬರ್ತಾರೆ. ಇಲ್ಲ ನನಗೆ ಹಿಂಗೆ ಬಂದೈತಿ. ಅಲ್ಲಪ್ಪ, ಒಂದು ಕಡೆಗೆ ನೀನು ಸನ್ಯಾಸಿ ಜೀವನ ತೊಗೊತೀನಿ, ಸನ್ಯಾಸತ್ವ ಸ್ವೀಕರಿಸಿನಿ, ನಾನು ಮಾನಸ ಸರೋವರಕ್ಕೆ ಹೋಗ್ಬೇಕಂತ ಇಲ್ಲೆಲ್ಲ ಬಂದು, ಈಗ ನಿಮ್ಮ ಅವ್ವ ಆರಾಮಿಲ್ಲ ಅಂತಂದ್ರೆ ಹಚ್ಕೊಂಡು ಓಡೋದ್ರಿಂದ ಮೋಹದೊಳಗಿಂದ ನೀವು ಓಡ್ ಹೋಗ್ತೀವಿ. ಇವೆಲ್ಲ ಮೋಹ ಬಂಧನ ಬಿಟ್ಟರೆ ನೀನು ಸನ್ಯಾಸಿ ಆಗ್ತೀಯ. ಈಗ ಹೋಗ್ಲಿ ಬಿಡು, ವಿಚಾರ ಮಾಡಬೇಡ, ಅದು ದೂರ ಐತಿ, ನಿಮ್ಮೂರು ಹೋಗೋಕ್ಕಾಗಂಗಿಲ್ಲ. ಏನೋ ನೀನು ಪುಣ್ಯ ಮಾಡಿದಿ, ನನ್ನ ಸಮೀಪ ಬಂದಿದಿ, ಸುಮ್ಮನೆ ಕುಂದ್ರು, ವಾಡದೊಳಗೆ ಕುಂತ್ಕೊಂಡು ಶ್ರೀರಾಮ ವಿಜಯ ಈ ಪುಸ್ತಕನ ಓದಬೇಕು. ಆಮೇಲೆ ಇದನ್ನು ಪಾರಾಯಣ ಮಾಡಿಸು, ನಿನಗೆ ಎಲ್ಲ ಒಳ್ಳೇದಾಗ್ತೈತಿ. ಕದ ಹಾಕೋ, ಯಾಕಂದ್ರೆ ಇಲ್ಲಿ ಕಳ್ಳರು ಭಾಳ ಅದಾರ, ನೀನು ಕದ ಹಾಕೋ, ಇದನ್ನೆಲ್ಲ ಓದು ಅಂತ ಹೇಳ್ತಾರೆ. ಅವಾಗ ಬಾಬಾರವ್ರಿಗೆ ಗೊತ್ತಿರ್ತದೆ, ಇನ್ನೊಂದು 2 ವಾರಕ್ಕೆ ಇವನ ಮರಣ ಐತಿ ಹೊಂಟಾನ, ಇವ್ರು ಅವನ್ನೇನು ನೋಡ್ತಾನೆ, ಇದ್ದದ್ದು ಸ್ವಲ್ಪ ಟೈಮ್ನೊಳಗನ ಈ ಒಂದು ಜೀವನ ಉದ್ಧಾರ ಆಗಲಿ ಅಂತ ಅವ್ರ ತಲೆ. ಅದಕ್ಕೆ ಅವ್ರು ಹೇಳ್ತಾರ ಅವನು, ಇಲ್ಲ ನಿನ್ನ ಪುಣ್ಯದಿಂದ ವಿಶೇಷದಿಂದ ಇಲ್ಲಿ ಬಂದೀಯ, ನೀ ಶ್ರೀರಾಮ ವಿಜಯ ಓದು, ಸುಮ್ಮನೆ ಕುಂತು ಪಠಣ ಮಾಡಿ ಹೋಗಂತ ಹೇಳ್ತಾರೆ. ಮಾಡಿ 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 2 ವಾರದಾಗ ಅವ್ನು ಸುಸ್ತಾಗಿ ಬಿಡ್ತಾನೆ. ಆಮ್ಯಾಗ ಒಂದು ದಿವಸ ಅಲ್ಲಿ ಒಬ್ಬರು ಅಜ್ಜ ಇರ್ತಾರೆ, ಅವ್ರ ತೊಡಿ ಮ್ಯಾಗ ಅವನ ಜೀವ ಬಿಡ್ತಾರೆ. ಅವಾಗ ಅವ್ರು ಬಾಬಾ ಹೇಳ್ತಾರೆ, ಇಲ್ಲ ಒಂದು ದಿವ್ಸದ ಮಟ್ಟಿಗೆ ಇವನ್ನ ಬಾಡಿ ಇಡ್ರಿ, ಡಿಸ್ಪೋಸ್ ಮಾಡಬೇಡ್ರಿ, ಯಾಕಂದ್ರೆ ಏನೂ ಗೊತ್ತಿಲ್ಲ, ಹಿಂದೆ ಮುಂದೆ ಇಲ್ಲದ ಮನುಷ್ಯ ಒಬ್ಬನ ಬಂದಾನ, ಅವ್ರಿಗೆ ಸಹಿತ ಅಷ್ಟು ಗೊತ್ತಿತ್ತು, ಮೆಡಿಕಲ್ ಲೀಗಲ್ ಕನ್ಸೆಪ್ಟ್ ಇತ್ತು ಬಾಬಾ, ಒಂದು ದಿವ್ಸದ ಮಟ್ಟಿಗೆ ಇಡ್ರಿ. ಅವಾಗ ಪೊಲೀಸರು ಬಂದು ಪಂಚನಾಮೆ ಎಲ್ಲ ಮಾಡಿ ಯಾರ್ದು ಏನೂ ಇದ್ರೊಳಗೆ ಫೌಲ್ ಪ್ಲೇ ಇಲ್ಲ, ಏನೂ ಕೆಟ್ಟ ಕೈವಾಡ ಇಲ್ಲ ಅಂತ ಹೇಳಿ ತಿಳಿದ ಮೇಲೆ ಅವನ್ನ ಬಾಡಿ ತೊಗೊಂಡು ಹೋಗ್ತಾರೆ ಅನ್ನುವಂಥ ಮಾತು ಬರ್ತದೆ. ಅಂದರೆ ಬಾಬಾ ಮುಕ್ತಿ ಕೊಟ್ಟರು ಅವನಿಗೆ. ಯಾವ ಮಾನಸ ಸರೋವರಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ದ ಅವನು ಇಲ್ಲೇ ಜೀವ ಬಿಟ್ಟ. ತಾಯಿ ಆರಾಮದಳ ಹೋಗಿ ನೋಡ್ಬೇಕಂತಂದಿದ್ದ, ಅವನು ಇಲ್ಲೇ ಜೀವ ಬಿಟ್ಟ. ಅವನಿಗೆ ಮುಕ್ತಿಯನ್ನು ಕೊಟ್ಟರು ಬಾಬಾ. ಹಾಗೆ ಮಾನ್ಕರ್ ಅಂತಿರ್ತಾರೊಬ್ಬರು, ಬಾಳಾ ಸಾಹೇಬ್ ಮಾನ್ಕರ್, ಬಹಳ ಅಪ್ರತಿಮ ವ್ಯಕ್ತಿ. ಅವನು ಏನು ಬೆಳೆದ್ರೂ ಬಾಬಾರವ್ರಿಗೆ ಅರ್ಪಣೆ ಮಾಡಿ ಮುಂದೆ ತನ್ನ ಮನೆಗೆ ಒಯ್ತಿರ್ತಾನೆ. ಅವನು ಹೆಂಡ್ತಿನೂ ತೀರ್ಕೊಂತಾಳ. ಅವಾಗ ಅವಂಗ ಅನುಗ್ರಹ ಮಾಡ್ಬೇಕಂತೇಳಿ ಬಾಬಾ ಅವಂಗ ಆಶೀರ್ವಾದ ಮಾಡ್ಬೇಕಾದ್ರೆ ಹೇಳ್ತಾರೆ, ನೀನು ಇಲ್ಲಿ ಇರಬೇಡ, ಮಚ್ಚಿಂದ್ರ ಗಿಡಕ್ಕೆ ಹೋಗಿ ನೀನು ಧ್ಯಾನಕ್ಕೆ ಕೊಡು ಅಂತ ಹೇಳ್ತಾರೆ. ಆಯಿತು ಅಂಥೇಳಿ ಮಚ್ಚಿಂದ್ರ ಗಿಡಕ್ಕೆ ಹೋಗ್ತಾನೆ, ಗುಡ್ಡದ ಮೇಲೆ ಕೊಡ್ತಾನೆ. ಅವಂಗ ಡೌಟ್ ಬರ್ತೈತಿ, ಯಾಕೆ ಹಿಂಗೆ ಬಾಬಾ ಹೇಳಿದ್ರು ನಮ್ಗೆ ಮಚ್ಚೀಂದ್ರ ಗಡಕ್ಕೆ ಹೋಗು ಅಂಥೇಳಿ ಯಾಕೆ ಹೇಳಿದ್ರು? ಅವಾಗ ಅಲ್ಲಿ ಬಾಬಾ ಪ್ರತ್ಯಕ್ಷ ಆಗ್ತಾರೆ ಅವ್ರಿಗೆ. ಪ್ರತ್ಯಕ್ಷ ಆಗಿ, ಏನಪ್ಪ ನಿನಗೆ ಧ್ಯಾನ ಸಾಧನೆಯನ್ನು ಮಾಡು ಅಂತ ಹೇಳಿದ್ದೆ, ಹೆಂಗೆ ನಡೆಸಿಯ? ಅಲ್ಲ ಬಾಬಾ, ನಾನು ಪ್ರತ್ಯಕ್ಷ ನಿಮ್ಮ ಸಮೀಪನೇ ಇರ್ಬೇಕಂತ ಬಂದವ, ನನ್ನ ಇಲ್ಲಿ ಯಾಕೆ ಕಳಿಸಿದ್ರಿ? ಇಲ್ಲ, ನಿನ್ನ ಮನಸ್ಸು ಏಕಾಗ್ರತೆಯೊಳಗೆ ಇರಲಿಲ್ಲ ಜನದ ಮಧ್ಯೆ, ಅದಕ್ಕೆ ನಾನು ನಿನಗೆ ಇಲ್ಲಿ ತಪಸ್ಸು ಮಾಡು, ಧ್ಯಾನ ಮಾಡು ಅಂತ ಹೇಳಿ ಇಲ್ಲಿ ಕಳಿಸೀನಿ. ಬಾಬಾ ಕೆಲವೊಬ್ರಿಗೆ ಹಂಗೆ ಹೇಳ್ತಿರ್ತಾರೆ. ಈಗ ನಾನು ಬರೀ ಶಿರಡಿಯೊಳಗೆ ಅಷ್ಟೇ ಇದ್ದೀನಿ ಅಂತ ತಿಳ್ಕೊಂಡೆ, ನಾನು ನೋಡಿಲ್ಲ ಅಂತ ಹೇಳ್ತಾರೆ. ಏಕಾಗ್ರತೆಯಿಂದ ಇರುವಂಥ ಕೆಲವೊಬ್ಬರಿಗೆ ಬಾಬಾ ಏಕಾಗ್ರತೆ ಬರಲಿ ಅಂತ ಹೇಳಿ ಹೇಳ್ತಿರ್ತಾರೆ. ಒಮ್ಮೆ ದೀಕ್ಷಿತರು ಏನು ವಾಡ ಕಟ್ಸ್ಯಾರಲ್ಲ, ಆ ದೀಕ್ಷಿತ ವಾಡದೊಳಗೆ ದೀಕ್ಷಿತರಿಗೆ ಹೇಳ್ತಾರೆ, ಮ್ಯಾಗಿನ ಕೋಲಿಯೊಳಗೆ ನೀನು ಇರು, 8 ತಿಂಗಳು ನೀನು ಹೊರಗೆ ಬರಬೇಡ ಅಂತ. ಅಂದರೆ ಅವರು ತಮ್ಮದೇ ಆದಂತಹ ಲೋಕದೊಳಗಿರಲಿ, ಆತ್ಮಜ್ಞಾನ ಬರಲಿ, ಒಳಗೆ ವಿಚಾರ ಮಾಡಲಿ, ಅಂತರ್ಮುಖ ಆಗಲಿ, ಹೊರಗೆ ಯಾರ ಕಡೆನೇ ಮಿಕ್ಸ್ ಮಾಡೋದು ಬೇಡ ಅಂತ ಹೇಳಿ 8 ತಿಂಗಳು ನೀನು ಹೊರಗೆ ಬರಬೇಡ, ದೀಕ್ಷಿತ್ ವಾಡದೊಳಗೆ ನೀನು ಫಸ್ಟ್ ಫ್ಲೋರ್ನಾಗ ಅಲ್ಲೇ ನಿಮ್ಮ ವಾಡದಾಗ ಇರ್ನಿ ಅಂತ ಹೇಳ್ತಾರೆ. ಎಲ್ಲ ಸರಿ ಆಗ್ತೈತಿ, ನೀ ಸುಮ್ಮನೆ ಧ್ಯಾನ ಮಾಡು ಅಂತ ಹೇಳ್ತಾರೆ. ಒಂದು ದಿವಸ ಅವ್ರಿಗೆ ಹೆಂಡತಿ ಬರ್ತಾಳೆ, ಏನು 8 ತಿಂಗಳಾಯ್ತು ನಮ್ಮ ಗಂಡನ ಬಂದಿಲ್ಲ ಅಂಥೇಳಿ ಬಂದು ಬಾಬಾರನ್ನ ಬಿಟ್ಟೆ ಆದರೆ ಬಾಬಾರು ಕೇಳ್ತಾರೆ ಅವ್ರು, ಇಲ್ಲ ಮತ್ತು ಅವ್ರ ಮಿಸ್ಸಸ್ ಬಂದಾಳ, ಬರಬೇಡ ಅಂತ ಹೇಳೋಂಗ ಅಂತ. ಅಷ್ಟು ಕಟ್ಟುನಿಟ್ಟಾಗಿ ಕೆಲವೊಬ್ಬರಿಗೆ ಹೇಳ್ತಿರ್ತಾರೆ. ಹಾಗೆ ಕೆಲವೊಬ್ಬರಿಗೆ ಕಂಡೀಷನ್ಸ್ ಹಾಕ್ತಿರ್ತಾರೆ ಬಾಬಾ. ನೂಲ್ಕರ್ ಅಂತ ಒಬ್ರು ಇರ್ತಾರೆ, ಇವ್ರು ಜಡ್ಜ್, ಪಂಡ್ರಾಪುರದಾಗ ಜಡ್ಜ್ ಇರ್ತಾರೆ. ಆದ್ರೆ ಇವರು ಎಥಿಸ್ಟ್, ಅಂದ್ರೆ ದೇವ್ರನ್ನ ನಂಬ್ತಿರಂಗಿಲ್ಲ. ಅವ್ರಿಗೆ ಕೆಲವೊಂದು ಘಟನೆಗಳಾಗಿ ಅವರು ಪರಿವರ್ತನೆ ಆಗಿ ಆಯ್ತು ಹಂಗಾರೆ ಬಾಬಾನ ಕಡೆ ಹೋಗೋಣ ಅಂತ ಹೇಳಿ ಬರ್ತಾರೆ. ಅವರ ಕಂಡೀಷನ್ ಹಾಕ್ತಾರೆ, ನೋಡ್ರಿ ನಾನು ಒಬ್ಬ ಬ್ರಾಹ್ಮಣ ಇರ್ಬೇಕು ನನ್ನ ಜೊತೆಗೆ ಅಡುಗೆ ಮಾಡೋಕೆ, ಮತ್ತು